B A ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸ್ಟೇಟ್ ಎಜುಕೇಷನ್ ಪಾಲಿಸಿಗೆ ಸಂಬಂಧಿಸಿದಂತಹ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ಸಂಬಂಧಿಸಿದಂತಹ ಈಗಾಗಲೇ ಅಧ್ಯಾಯಗಳನ್ನು ಚರ್ಚೆ ಮಾಡ್ತಾ ಇದ್ವಿ. ಈಗಾಗಲೇ ನಾವು ಕನ್ನಡ ವಿಷಯದ ಘಟಕ ಒಂದು ಕನ್ನಡ ನಾಡು ನುಡಿ ಪ್ರಜ್ಞೆ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಕನ್ನಡಿಗರ ಗುಣ ಸ್ವಭಾವ ಈ ಘಟಕದಲ್ಲಿ ಬರುವಂತಹ ಅಧ್ಯಾಯ ಒಂದು ಕನ್ನಡಿಗರ ಗುಣ ಸ್ವಭಾವ. ಶ್ರೀ ವಿಜಯ ಬರೆದಿರ್ತಕ್ಕಂತಹ ಈ ಕನ್ನಡಿಗರ ಗುಣ ಸ್ವಭಾವ ಅಧ್ಯಾಯದ ಕುರಿತು ಈಗಾಗಲೇ ಶ್ರೀ ವಿಜಯವರ ಕೃತಿಕರ್ತ ಪರಿಚಯ ಮತ್ತು ಅವರ ಕವನದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳುವ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡಲಾಗಿತ್ತು. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ಅದೇ ಅದೇ ಅಧ್ಯಾಯಕ್ಕೆ ಸಂಬಂಧಿಸಿದ ಮತ್ತೊಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾವು ಈ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ಮತ್ತು ಸಂದರ್ಭ ಸಹಿತ ಪ್ರಶ್ನೋತ್ತರಗಳನ್ನ ಮತ್ತು ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡುವ ಪ್ರಯತ್ನವನ್ನು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಈ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ನೋಡೋದಾದರೆ, ಟಿಪ್ಪಣಿ ಭಾಗ ಮೊದಲು ಶ್ರೀ ವಿಜಯನ ದೃಷ್ಟಿಯಲ್ಲಿ ಕನ್ನಡಿಗರ ಗುಣಸ್ವಭಾವವನ್ನು ಚಿತ್ರಿಸಿ. ಇದರ ಬಗ್ಗೆ ನೋಡೋದಾದರೆ, ಶ್ರೀ ವಿಜಯ ತನ್ನ ಸಮಕಾಲೀನ ಕನ್ನಡ ನಾಡಿನ ಜೀವನ, ಅಭಿರುಚಿ, ಕನ್ನಡ ನಾಡಿನ ವಿಸ್ತಾರ, ಕನ್ನಡ ಜನರ ಸ್ವಭಾವ, ಮಾತಿನ ಮಹತಿ, ಕವಿತ್ವ ಸಾಮರ್ಥ್ಯ ಅಥವಾ ಕವಿ ಸಾಮರ್ಥ್ಯ ಈ ಬಗೆಗೆ ಕೆಲ ಸಂಗತಿಗಳನ್ನು ಹೇಳುವುದು ಇಲ್ಲಿ ತುಂಬ ಗಮನಾರ್ಹ ಸಂಗತಿಯಾಗಿದೆ. ಕಾವೇರಿ ನದಿಯಿಂದ ಗೋದಾವರಿವರೆಗಿನ ಅಂದಿನ ಕನ್ನಡ ನಾಡಿನ ಜನ ಎಂಥವರು ಎಂಬುದನ್ನು ಕವಿರಾಜ ಮಾರ್ಗದ ಕವಿ ಹೇಳುವುದು ಹೀಗೆ. ಕನ್ನಡ ನಾಡಿನ ಜನರು ಹದವನ್ನು ಅರಿತು ಅಥವಾ ಸಂದರ್ಭವನ್ನು ಅರ್ಥ ಮಾಡಿಕೊಂಡು ಮಾತನಾಡಲು, ಇತರರು ಆಡಿದ್ದನ್ನು ತಿಳಿದುಕೊಂಡು ಅದನ್ನು ಸರಿಯಾಗಿ ಪರಿಶೀಲಿಸಲು ಸಮರ್ಥರಾದವರು. ಅವರು ನಿಜವಾಗಿಯೂ ಸಹಜವಾಗಿಯೇ ಚತುರರು. ವಿಶೇಷ ಆಸ್ಥೆ ವಹಿಸಿ ಓದದೇ ಇದ್ದರೂ ಕಾವ್ಯ ಪ್ರಯೋಗಗಳಲ್ಲಿ ಪರಿಣಿತರಾದವರು. ಅಷ್ಟೇ ಅಲ್ಲ, ಅವರು ತುಂಬ ಆಳವಾಗಿ ಅಭ್ಯಾಸ ಮಾಡಿದವರಲ್ಲದೆ ಇನ್ನು ಉಳಿದ ಇತರರು ತಮ್ಮ ತಮ್ಮ ಭಾಷೆಗಳಲ್ಲಿ ಜಾಣರಾಗಿದ್ದರು. ಅಷ್ಟೇ ಏಕೆ, ಕಿರಿಯ ಮಕ್ಕಳು ಕೂಡ ವಿವೇಕವನ್ನು ಹೇಳಬಲ್ಲವರಾಗಿದ್ದರು. ಮಹಾಮೂಕರು ಸಹ ಮಾತನಾಡಬಲ್ಲವರಾಗಿದ್ದರು. ಜೊತೆಗೆ ಕನ್ನಡ ನಾಡಿನ ಆ ಜನ ಉತ್ತಮ ವಿಮರ್ಶಕರೂ ಆಗಿದ್ದರು. ಕೃತಿಗಳಲ್ಲಿನ ಅವಗುಣಗಳನ್ನು ಕಂಡರೆ ಅದನ್ನು ಮರೆ ಮಾಡದೆ ಎತ್ತಿ ಹಿಡಿದು ಖಂಡಿಸುವ ಸಾಮರ್ಥ್ಯವನ್ನು ಗಳಿಸಿಕೊಂಡಿದ್ದರು. ಒಟ್ಟಿನ ಮೇಲೆ ಈ ಕನ್ನಡ ನಾಡಿನ ಜನ ಒಳ್ಳೆಯ ಯೋಧರು, ಕವಿಗಳು, ಒಳ್ಳೆಯ ಪ್ರಭುಗಳು, ಚಲುವಾದ ರೂಪವುಳ್ಳವರು, ಸಜ್ಜನರು, ಗುಣವಂತರು, ಅಭಿಮಾನಿಗಳು, ಅತ್ಯುಗ್ರರು, ಗಂಭೀರ ಸ್ವಭಾವದವರು, ವಿವೇಕಿಗಳಾಗಿದ್ದವರು. ಇದು ಕವಿರಾಜ ಮಾರ್ಗಕಾರ ಶ್ರೀ ವಿಜಯ ಕೊಡುವ ಕನ್ನಡಿಗರ ಗುಣ ಸ್ವಭಾವದ ನೈಜ ಚಿತ್ರಣ.
ಕನ್ನಡ ಜನವನ್ನು ಕುರಿತು ಕವಿರಾಜ ಮಾರ್ಗಕಾರನ ಈ ಎಲ್ಲ ಮಾತುಗಳು ಉತ್ಕಟವಾದ ಪ್ರೀತಿ ಅಭಿಮಾನದಿಂದ ಪುಟಿಯುತ್ತವೆ. ಕನ್ನಡ ಜನ ಚದುರರ್ ನಿಜದಿಂ, ಒಳ್ಳೆಯ ಮಾತುಗಾರರು, ಒಳ್ಳೆಯ ವಿಮರ್ಶಕರು, ಸಬಟಕರು, ಕವಿಗಳು, ಗುಣಿಗಳು, ಅಭಿಮಾನಿಗಳು, ಅತ್ಯುಗ್ರರು, ಗಂಭೀರ ಚಿತ್ತರು, ವಿವೇಕಿಗಳು ಎಂಬ ಒಂದೊಂದು ಮಾತು ಕವಿರಾಜ ಮಾರ್ಗಕಾರನು ಕಂಡು ಕನ್ನಡಿಗರನ್ನು ವರ್ಣಿಸುವ ಮಾತುಗಳಷ್ಟೇ ಆಗದೆ ಕನ್ನಡ ನಾಡಿನ ಜನ ಎಲ್ಲ ಕಾಲಕ್ಕೂ ಹೀಗಿರಬೇಕು ಎಂಬ ಬಹುದೊಡ್ಡ ಆಶಯವನ್ನು ಸೂಚಿಸುವಂತೆ ತೋರುತ್ತದೆ. ಒಂದು ಸಾವಿರ ವರ್ಷಕ್ಕೂ ಹಿಂದೆ ಕನ್ನಡಿಗರ ಬಗ್ಗೆ ಕವಿರಾಜ ಮಾರ್ಗಕಾರ ಕೊಟ್ಟ ಪ್ರಶಸ್ತಿಗೆ ಇಂದಿನ ಜನ ಅರ್ಹರಾಗಬೇಕಾದ ಕಾಲ ಇನ್ನೂ ಬರಬೇಕಾಗಿದೆ. ಇನ್ನು ಎರಡನೇದಾಗಿ ಬರುವುದೇ ಮಾತಿನ ಮಹತಿ ಹಾಗೂ ಕವಿತ್ವದ ಸಾಮರ್ಥ್ಯ ಕುರಿತು ಶ್ರೀ ವಿಜಯನ ನಿಲುವು. ಇದರ ಬಗ್ಗೆ ನೋಡೋದಾದರೆ, ಮಾತು ವರವೂ ಹೌದು, ಶಾಪವೂ ಹೌದು. ಅದರ ವ್ಯಾಪ್ತಿ ತುಂಬ ದೊಡ್ಡದು. ಮಗುವಿನ ತೊದಲಿನಿಂದ ಹಿಡಿದು ಅತ್ಯುನ್ನತ ಚಿಂತನೆಯ ಅಭಿವ್ಯಕ್ತಿಯ ತನಕ ಅದು ಹರಡಿಕೊಂಡಿದೆ. ಅದರ ಬಳಕೆಯ ವಿವಿಧ ಸ್ತರಗಳನ್ನು ಮಾರ್ಗಕಾರ ಹೇಳಿರುವ ರೀತಿ ವಿಶೇಷ ಉಲ್ಲೇಖಕ್ಕೆ ಅರ್ಹವಾಗಿದೆ. ಮನಸ್ಸಿನಲ್ಲಿರುವ ಭಾವನೆಗಳನ್ನು ಮತ್ತೊಬ್ಬರಿಗೆ ಸ್ಪಷ್ಟಪಡಿಸಲು ಶಕ್ತನಾದವನು ಮಾತು ಬಲ್ಲವನು. ಕಿರಿದರಲ್ಲಿ ಹಿರಿದ ಅರ್ಥವನ್ನು ತುಂಬಿ ಆಡುವವನು ಅವನಿಗಿಂತ ನಿಪುಣ. ಮಾತನ್ನು ಛಂದಸ್ಸಿನ ಚೌಕಟ್ಟಿನಲ್ಲಿ ಆಡಬಲ್ಲವನು ಈ ನಿಪುಣನಿಗಿಂತ ಜಾಣ. ಮಹಾಕೃತಿಗಳನ್ನು ರಚಿಸುವ ಸಾಮರ್ಥ್ಯ ಪಡೆದವರು ಈ ಎಲ್ಲರಿಗಿಂತ ಉತ್ತಮರು. ಅವರು ಪರಮಕವಿ ವೃಷಭರು. ಆದರೆ ಅಂಥವರು ಲೋಕದಲ್ಲಿ ಬಹಳ ವಿರಳ. ಆದ್ದರಿಂದಲೇ ಮಹಾಕೃತಿ ಭುವನದ ಭಾಗ್ಯದಿಂದ ಮಾತ್ರ ಸಾಧ್ಯವಾಗುತ್ತದೆ ಎಂಬುದು ಮುಂದಿನ ಒಬ್ಬ ಕವಿ ಸಾರಿದ. ಮಾತಿನ ಬಳಕೆಯ ಸ್ತರಗಳನ್ನು ಸೂಚಿಸುವುದರಲ್ಲಿಯೇ ಕವಿ ಸಾಮರ್ಥ್ಯದ ಸ್ತರಗಳನ್ನು, ಕಾವ್ಯ ಸಫಲತೆಯ ಮೆಟ್ಟಿಲುಗಳನ್ನು ಹೇಳಿರುವ ಕ್ರಮ ಮಾರ್ಗಕಾರನ ಅಭಿವ್ಯಕ್ತಿ ಸಾಮರ್ಥ್ಯಕ್ಕೊಂದು ಉಜ್ವಲ ಉದಾಹರಣೆಯಾಗಿದೆ. ಹೀಗೆ ಶ್ರೀವಿಜಯ ತನ್ನ ಸಮಕಾಲೀನ ಕನ್ನಡ ನಾಡಿನ ಜೀವನ ಅಭಿರುಚಿ, ಕನ್ನಡ ನಾಡಿನ ವಿಸ್ತಾರ, ಕನ್ನಡ ಜನರ ಸ್ವಭಾವ, ಮಾತಿನ ಮಹತಿ, ಕವಿತ್ವ ಸಾಮರ್ಥ್ಯ ಅಥವಾ ಕವಿ ಸಾಮರ್ಥ್ಯ ಈ ಬಗೆಗೆ ಕೆಲ ಸಂಗತಿಗಳನ್ನು ಹೇಳುವುದು ಇಲ್ಲಿ ತುಂಬ ಗಮನಾರ್ಹ ಸಂಗತಿಯಾಗಿದೆ. ಇಷ್ಟು ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಸಂದರ್ಭದೊಡನೆ ಸ್ಪಷ್ಟೀಕರಣ ಈ ಕಾನ್ಸೆಪ್ಟ್ನ ಬಗ್ಗೆ ಪ್ರಶ್ನೆಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ ಒಂದು, ನಡುವಣ ನಾಡೆ ನಾಡೆ ಕನ್ನಡದ ತಿರುಳ್. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಶ್ರೀ ವಿಜಯನ ಕನ್ನಡಿಗರ ಗುಣ ಸ್ವಭಾವ ಕಾವ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಕನ್ನಡ ನಾಡಿನ ತಿರುಗನ್ನಡ ಪ್ರದೇಶವನ್ನು ಕುರಿತು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಇನ್ನು ಸ್ಪಷ್ಟೀಕರಣ: ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿವರೆಗೆ ಹಬ್ಬಿದ ಒಂದು ವಿಸ್ತೃತ ನಾಡು. ಹೀಗೆ ಕಾವೇರಿಯಿಂದ ಗೋದಾವರಿವರೆಗೆ ಹಬ್ಬಿದ್ದ ಕನ್ನಡ ನಾಡಿನಲ್ಲಿ ಕಿಸುವಳಲು ಅಂದರೆ ಈಗಿನ ಪಟ್ಟದಕಲ್ಲು, ಕೋಪನ ನಗರ ಈಗಿನ ಕೊಪ್ಪಳ, ಪುಲಿಗೆರೆ ಈಗಿನ ಲಕ್ಷ್ಮೀಶ್ವರ ಮತ್ತು ಬೆಳಗಾವಿ ಜಿಲ್ಲೆಯ ಉಕ್ಕುಂದ ಈ ನಾಲ್ಕು ಪ್ರದೇಶಗಳ ನಡುವಿನ ನಾಡೇ ಕನ್ನಡದ ತಿರುಳು ಅಥವಾ ತಿರುಳುಗನ್ನಡ ನಾಡು. ಈ ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಸಂದರ್ಭ ಸಹಿತ ಸ್ಪಷ್ಟೀಕರಣದ ಉತ್ತರವಾಗಿತ್ತು. ಪ್ರಶ್ನೆ ನಂಬರ್ ಎರಡು, ಗವಿರಚಿತ್ತರ್ ವಿವೇಕಿಗಳ್ ನಾಡಪರ್ಗಳ್. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಶ್ರೀ ವಿಜಯನ ಕನ್ನಡಿಗರ ಗುಣ ಸ್ವಭಾವ ಕಾವ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಕನ್ನಡಿಗರ ಗುಣ ಸ್ವಭಾವವನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಕನ್ನಡದ ನಾಡಿನ ಜನರು ಹದವನ್ನು ಅರಿತು ಅಥವಾ ಸಂದರ್ಭವನ್ನು ಅರ್ಥ ಮಾಡಿಕೊಂಡು ಮಾತನಾಡಲ ಮಾತನಾಡಲು ಇತರರು ಆಡಿದ್ದನ್ನು ತಿಳಿದುಕೊಂಡು ಅದನ್ನು ಸರಿಯಾಗಿ ಪರಿಶೀಲಿಸಲು ಸಮರ್ಥರಾದವರು. ಅವರು ನಿಜವಾಗಿಯೂ ಸಹಜವಾಗಿಯೇ ಚತುರರು. ವಿಶೇಷ ಆಸ್ಥೆ ವಹಿಸಿ ಓದದೇ ಇದ್ದರೂ ಪ್ರಯೋಗಗಳಲ್ಲಿ ಪರಿಣಿತರಾದವರು. ಅಷ್ಟೇ ಅಲ್ಲ, ಅವರು ತುಂಬ ಭಾಷೆಗಳಲ್ಲಿ ಜಾಣರಾಗಿದ್ದರು. ಅಷ್ಟೇ ಏಕೆ, ಕಿರಿಯ ಮಕ್ಕಳೂ ಕೂಡ ವಿವೇಕವನ್ನು ಹೇಳಬಲ್ಲವರಾಗಿದ್ದರು. ಮಹಾಮೂಕರೂ ಸಹ ಮಾತನಾಡಬಲ್ಲವರಾಗಿದ್ದರು. ಜೊತೆಗೆ ಕನ್ನಡ ನಾಡಿನ ಈ ಜನ ಉತ್ತಮ ವಿಮರ್ಶಕರೂ ಆಗಿದ್ದರು. ಕೃತಿಗಳಲ್ಲಿನ ಅವಗುಣಗಳನ್ನು ಕಂಡರೆ ಅದನ್ನು ಮರೆ ಮಾಡದೆ ಎತ್ತಿ ಹಿಡಿದು ಖಂಡಿಸುವ ಸಾಮರ್ಥ್ಯವನ್ನು ಗಳಿಸಿಕೊಂಡಿದ್ದರು. ಒಟ್ಟಿನ ಮೇಲೆ ಈ ಕನ್ನಡ ನಾಡಿನ ಜನ ಒಳ್ಳೆಯ ಯೋಧರು, ಕವಿಗಳು, ಒಳ್ಳೆಯ ಪ್ರಭುಗಳು, ಚಲುವಾದ ರೂಪವುಳ್ಳವರು, ಸಜ್ಜನರು, ಗುಣವಂತರು, ಅಭಿಮಾನಿಗಳು, ಅತ್ಯುಗ್ರರು, ಗಂಭೀರ ಸ್ವಭಾವದವರು, ವಿವೇಕಿಗಳು. ಶ್ರೀ ವಿಜಯ ಹೀಗೆ ಕನ್ನಡಿಗರ ಗುಣ ಸ್ವಭಾವವನ್ನು ವರ್ಣಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಸಂದರ್ಭದೊಂದಿಗೆ ಸ್ಪಷ್ಟೀಕರಣದ ಪ್ರಶ್ನೆಗೆ ಉತ್ತರವಾಗಿತ್ತು ಅಂತ ಹೇಳ್ಬೋದು. ಇಷ್ಟು ಎರಡೂ ಸಂದರ್ಭ ಸಹಿತ ಸ್ವಾರಸ್ಯದ ಪ್ರಶ್ನೋತ್ತರಗಳಿಗೆ ಉತ್ತರವಾಗಿತ್ತು. ಮುಂದುವರೆದು ಒಂದು ವಾಕ್ಯದಲ್ಲಿ ವಸ್ತುನಿಷ್ಠ ಪ್ರಶ್ನೋತ್ತರಗಳು. ಇದರಲ್ಲಿ ಪ್ರಶ್ನೆ ನಂಬರ್ ಒಂದು, ಕನ್ನಡಿಗರ ಗುಣ ಸ್ವಭಾವ ಕಾವ್ಯಭಾಗದ ಕರ್ತ ಯಾರು? ಉತ್ತರ: ಕನ್ನಡಿಗರ ಗುಣ ಸ್ವಭಾವ ಕಾವ್ಯಭಾಗದ ಕರ್ತ್ಯ ಶ್ರೀ ವಿಜಯ. ಪ್ರಶ್ನೆ ನಂಬರ್ ಎರಡು, ಕನ್ನಡಿಗರ ಗುಣ ಸ್ವಭಾವ ಕಾವ್ಯಭಾಗದ ತಿರುಳೇನು? ಉತ್ತರ: ಶ್ರೀ ವಿಜಯ ತನ್ನ ಸಮಕಾಲೀನ ಕನ್ನಡ ನಾಡಿನ ಜೀವನ ಅಭಿರುಚಿ, ಕನ್ನಡ ನಾಡಿನ ವಿಸ್ತಾರ, ಕನ್ನಡ ಜನರ ಸ್ವಭಾವ, ಮಾತಿನ ಮಹತಿ, ಕವಿತ್ವ ಸಾಮರ್ಥ್ಯ ಅಥವಾ ಕವಿ ಸಾಮರ್ಥ್ಯ ಈ ಬಗೆಗೆ ಕೆಲ ಪ್ರಮುಖ ಸಂಗತಿಗಳನ್ನು ಹೃದಯ ಸ್ಪರ್ಶಿಯಾಗಿ ಹೇಳುವುದು ಈ ಕಾವ್ಯಭಾಗದ ತಿರುಳು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಮೂರು, ಶ್ರೀ ವಿಜಯನ ಕಾಲದ ಕನ್ನಡ ನಾಡು ಎಲ್ಲಿಂದ ಎಲ್ಲಿಯವರೆಗೆ ವ್ಯಾಪಿಸಿತ್ತು? ಉತ್ತರ: ಶ್ರೀ ವಿಜಯನ ಕಾಲದ ಕನ್ನಡ ನಾಡು ದಕ್ಷಿಣದ ಕಾವೇರಿಯಿಂದ ಉತ್ತರದ ಗೋದಾವರಿಯವರೆಗೆ ವ್ಯಾಪಿಸಿತ್ತು. ಪ್ರಶ್ನೆ ನಂಬರ್ ನಾಲ್ಕು, ಭುವನದ ವಿಶೇಷ ವಿಷಯಗಳನ್ನು ತಿಳಿದವರು ಯಾರು? ಉತ್ತರ: ಭುವನದ ವಿಶೇಷ ವಿಷಯಗಳನ್ನು ತಿಳಿದವರು ಕನ್ನಡ ಜನರು ಅಥವಾ ಕನ್ನಡಿಗರು.
ಪ್ರಶ್ನೆ ನಂಬರ್ ಐದು, ತಿರುಳುಗನ್ನಡ ಪ್ರದೇಶ ಯಾವುದು? ಉತ್ತರ, ಕನ್ನಡ ನಾಡಿನ ಪಟ್ಟದಕಲ್ಲು, ಕೊಪ್ಪಳ, ಲಕ್ಷ್ಮೇಶ್ವರ ಹಾಗೂ ಒಕ್ಕುಂದ ಇವುಗಳು ನಡುವಿನ ನಾಡೇ ತಿರುಳ್ಗನ್ನಡ ಪ್ರದೇಶ. ಪ್ರಶ್ನೆ ನಂಬರ್ ಆರು, ಕನ್ನಡ ನಾಡಿನ ಜನರು ಯಾವುದಕ್ಕೆ ಸಮರ್ಥರು? ಉತ್ತರ, ಕನ್ನಡ ನಾಡಿನ ಜನರು ಸಂದರ್ಭವನ್ನು ಅರ್ಥ ಮಾಡಿಕೊಂಡು ಮಾತನಾಡಲು, ಇತರರು ಆಡಿದ್ದನ್ನು ತಿಳಿದುಕೊಂಡು ಅದನ್ನು ಸರಿಯಾಗಿ ಪರಿಶೀಲಿಸಲು ಸಮರ್ಥರು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಏಳು, ಕನ್ನಡ ನಾಡಿನ ಜನರು ಯಾವುದರಲ್ಲಿ ಜಾಣರಾಗಿದ್ದರು? ಉತ್ತರ, ಕನ್ನಡ ನಾಡಿನ ಜನರು ತಮ್ಮ ತಮ್ಮ ಭಾಷೆಗಳಲ್ಲಿ ಜಾಣರಾಗಿದ್ದರು. ಪ್ರಶ್ನೆ ನಂಬರ್ ಎಂಟು, ಮಾತು ಬಲ್ಲವನು ಯಾರು? ಉತ್ತರ, ಮನಸ್ಸಿನಲ್ಲಿರುವ ಭಾವನೆಗಳನ್ನು ಮತ್ತೊಬ್ಬರಿಗೆ ಸೃಷ್ಟಿಪಡಿಸಲು ಶಕ್ತನಾದವನೇ ಮಾತು ಬಲ್ಲವನು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಒಂಬತ್ತು, ನಿಪುಣನಿಗಿಂತ ಜಾಣನಾದವನು ಯಾರು? ಉತ್ತರ, ಮಾತನ್ನು ಛಂದಸ್ಸಿನ ಚೌಕಟ್ಟಿನಲ್ಲಿಡಬಲ್ಲವನು ನಿಪುಣನಿಗಿಂತ ಜಾಣನಾದವನು. ಪ್ರಶ್ನೆ ನಂಬರ್ ಹತ್ತು, ಪರಮ ಕವಿ ವೃಷಭರು ಯಾರು? ಮಹಾಕೃತಿಗಳನ್ನು ರಚಿಸುವ ಸಾಮರ್ಥ್ಯ ಪಡೆದವರು ಪರಮ ಕವಿ ವೃಷಭರು ಎಂಬುದು. ಇಷ್ಟು ಒಟ್ಟಾರೆಯಾಗಿ ಹತ್ತು ವಸ್ತುನಿಷ್ಠ ಪ್ರಶ್ನೆಗಳಿಗೆ ಸಂಬಂಧಿಸಿದಂತಹ ಒಂದು ವಾಕ್ಯದ ಪ್ರಶ್ನೋತ್ತರಗಳಿಗೆ ಉತ್ತರವಾಗಿತ್ತು ಅಂತ ಹೇಳುತ್ತಾ, ಇಷ್ಟು ಈ ಒಂದು ಅಧ್ಯಾಯ ಒಂದರಲ್ಲಿ ಬರುವಂತಹ ಅಷ್ಟು ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಪ್ರಶ್ನೋತ್ತರಗಳನ್ನು ಇಟ್ಟುಕೊಂಡು ಎಲ್ಲವನ್ನೂ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಅದಕ್ಕಾಗಿ ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋ ಒಂದು ತಪ್ಪದೆ ಲೈಕ್ ಮಾಡಿ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.